ನಮಸ್ತೆ ಸ್ನೇಹಿತರೆ, Divine Jagattu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಮಾಟ ಮಂತ್ರ ಪ್ರಯೋಗ ಅಂದರೆ ಏನು, ಮಾಟ ಮಂತ್ರ ಪ್ರಯೋಗಗಳು ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತೀನಿ. ಮೊದಲನೇ ಬಾರಿಗೆ ಈ ಚಾನಲ್ನ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹೇಳುವಂಥ ವಿಚಾರ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತೀನಿ. ಅದಲ್ಲದೆ ಈ ವಿಡಿಯೋನ ಮೊದಲಿನಿಂದಲೂ ಕೊನೆಯ ತನಕನೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಯಾಕಂದರೆ ಕೊನೆಯಲ್ಲಿ ನಿಮಗೆ ಒಂದು ಸರಳ ಪರಿಹಾರವನ್ನು ಕೂಡ ಹೇಳ್ತೀನಿ. ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಏನು ವಿಚಾರಗಳು ಅನ್ನೋದು ಸರಿಯಾದ ರೀತಿಯಲ್ಲಿ ಅರ್ಥ ಆಗುತ್ತೆ. ಈಗ ನೀವು ಸಹಜವಾಗಿ ಕೇಳಿರ್ತೀರಿ, ಮಾಟ ಮಂತ್ರ ಅನ್ನೋದ್ರ ಬಗ್ಗೆ ಕೇಳಿರ್ತೀರಿ. ಯಾರೋ ಮಾಟ ಮಾಡಿಸಿ ಅವರಿಗೆ ಹುಷಾರಿಲ್ಲಂತೆ, ಯಾರೋ ಮಾಟ ಮಾಡಿಸಿ ಅವ್ರು ತೀರ್ಕೊಂಡ್ರಂತೆ, ಮಾಟ ಮಾಡಿಸಿರೋದ್ರಿಂದ ಅವರಿಗೆ ಉದ್ಯೋಗ ಸರಿಯಾಗಿ ಸಿಗ್ತಾ ಇಲ್ಲಂತೆ, ಅಥವಾ ಬಿಸ್ನೆಸ್ಸಲ್ಲಿ ಏಳಿಗೆ ಇಲ್ಲಂತೆ, ಮದುವೆ ಆಗ್ತಾ ಇಲ್ಲಂತೆ, ಮಕ್ಕಳಾಗ್ತಾ ಇಲ್ಲಂತೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ನೀವು ಕೇಳಿರ್ತೀರಿ. ಅದೇ ರೀತಿ ಈಗ ಯಾವುದೋ ಒಂದು ಪ್ರಯೋಗ ಆಗಿದೆ ಅಂದ್ಕೊಳ್ಳೋಣ. ನೀವೇನು ಮಾಡ್ತೀರಿ, ಎಲ್ಲಾದರೂ ಆ ಸಮಸ್ಯೆ ಪರಿಹಾರಕ್ಕೆ ಅಂತ ಹೋಗಿ ಅದ್ರ ಬಗ್ಗೆ ತಿಳ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ತೀರಿ. ಮೂರು ತಿಂಗಳು ಎಲ್ಲವೂ ಸರಿ ಇರುತ್ತೆ. ಮತ್ತೆ ಪುನಃ ಸಮಸ್ಯೆ ಶುರುವಾದಾಗ ಮತ್ತೆ ಪುನಃ ಹೋಗಿ ಕೇಳ್ತೀರಿ, ಮತ್ತೆ ಪ್ರಯೋಗ ಆಗಿದೆ ಅಂತ ಹೇಳ್ತಾರೆ, ಮತ್ತೆ ಪರಿಹಾರವನ್ನು ಮಾಡ್ತೀರಿ. ಆರು ತಿಂಗಳು ಚೆನ್ನಾಗಿತ್ತು, ಅದಾದಮೇಲೆ ಮತ್ತೆ ಶುರುವಾಯಿತು, ಮತ್ತೆ ಪರಿಹಾರವನ್ನು ಮಾಡ್ಕೊಳ್ಳೋದು. ಹೀಗೆ ಸಾಯೋ ತನಕನೂ ಬರೀ ಮಾಟವನ್ನು ತೆಗೆಸೋದೇ ಆದರೆ ದೇವರುಗಳ ಅವಶ್ಯಕತೆ ಇದೆಯಾ? ಖಂಡಿತವಾಗ್ಲೂ ಇದೆ. ಆದರೆ ಅದಕ್ಕಿಂತ ಮೊದಲು ನೀವು ಮಾಟ ಮಂತ್ರ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದರ ಜ್ಞಾನ ನಿಮಗೆ ಬಂದಾಗ ನಿಮಗೆ ಶಾಶ್ವತವಾದ ಪರಿಹಾರ ಸಾಧ್ಯ. ಇನ್ನು ಯಾವತ್ತೂ ಕೂಡ ನಿಮಗೆ ಅಂತಲ್ಲ, ನಿಮ್ಮ ಕುಟುಂಬದ ಮೂಲ ಈ ಭೂಮಿಯಲ್ಲಿ ಇರೋ ತನಕನೂ ಕೂಡ ಈ ಪ್ರಯೋಗದ ಬಾಧೆ ಅನ್ನೋದು ನಿಮ್ಮನ್ನು ಯಾವಾಗಲೂ ಅದು ಕಾಡೋದಿಲ್ಲ. ಮಾಟ ಮಂತ್ರ ಪ್ರಯೋಗ ಅಂದರೆ ಏನು, ಯಾಕಾಗುತ್ತೆ ಅಂತ ವಿಚಾರ ಹೇಳಿದಾಗ ನಿಮ್ಮಿಂದಲೋ ನಿಮ್ಮ ಕುಟುಂಬದಿಂದಲೋ ಅಥವಾ ನಿಮ್ಮ ಪರಿವಾರದಿಂದಲೋ ಯಾವುದಾದ್ರೂ ದೈವದ ಮೂಲಕ್ಕೆ, ದೈವದ ಸ್ಥಾನಕ್ಕೆ ಅಥವಾ ದೈವದ ನಡೆಗೆ, ದೈವದ ನುಡಿಗೆ ಅಥವಾ ನಾಗನ ಸ್ಥಾನಕ್ಕೆ, ನಾಗನ ಒಂದು ಆರಾಧನೆಯಲ್ಲಿ ಅಥವಾ ಆಚರಣೆಯಲ್ಲಿ ಅಥವಾ ಅದರ ನಡೆಯಲ್ಲಿ ಅಥವಾ ಅದರ ಪೂಜೆಗೆ, ಯಾವುದಾದ್ರೂ ಪ್ರೇತಗಳ ಒಂದು ನೆಲೆಗೆ ನಿಮ್ಮಿಂದ ತೊಂದರೆಗಳಾದಾಗ ಏನಾಗುತ್ತೆ, ಆವಾಗ ನಿಮ್ಮದೇ ಆದ ಶಕ್ತಿಗಳು ಬೇರೆಯವರ ಮೇಲೆ ಪ್ರವೇಶ ಆಗುತ್ತೆ. ಬೇರೆಯವರ ಮೇಲೆ ಪ್ರವೇಶ ಆಗಿ ನಿಮಗೆ ಕೃತ್ರಿಮಾದಿ ದೋಷಗಳಂದರೆ ಈ ಮಾಟ ಮಂತ್ರ ಛಿದ್ರ ಇಂಥ ಪ್ರಯೋಗಗಳನ್ನು ನಿಮ್ಮ ಮೇಲೆ ಮಾಡಿಸುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಈಗ ನೀವು ಯಾವುದೋ ಒಂದು ಒಂದು ಜಾಗದಲ್ಲಿ ಮನೆ ಕಟ್ಕೊಂಡಿದ್ದೀರಿ ಅಥವಾ ನಿಮ್ಮ ತೋಟ ಜಮೀನನ್ನು ಇಟ್ಕೊಂಡಿದ್ದೀರಿ. ನೀವು ಮನೆ ಕಟ್ಟೋ ಜಾಗದಲ್ಲಿ ನಿಮಗೆ ಗೊತ್ತಿಲ್ಲ, ಹಿಂದಿನ ಕಾಲದಲ್ಲಿ, ಯಾಕಂದರೆ ಭೂಮಿಗೆ ಸಾವಿರಾರು ವರ್ಷದ ಇತಿಹಾಸ ಇದೆ, ನೂರಾರು ವರ್ಷಗಳ ಹಿಂದೆ ಅಥವಾ ಸಾವಿರಾರು ವರ್ಷಗಳ ಹಿಂದೆ ಆ ಜಾಗದಲ್ಲಿ ಯಾವುದೋ ಒಂದು ನಾಗನ ಆರಾಧನೆ ಆಗ್ತಾ ಇದ್ದಿದ್ದಿರ್ಬೋದು. ಇವತ್ತು ನಿಮಗೆ ಗೊತ್ತಿಲ್ಲ, ಅದು ಬಿಟ್ಟು ಹೋಗಿತ್ತು. ಅಥವಾ ಯಾವುದೋ ಒಂದು ದೇವರು ಅಥವಾ ದೇವಿಯ ಆರಾಧನೆಯಲ್ಲಾಗಿರ್ಬೋದು, ಅಥವಾ ಆ ಜಾಗದಲ್ಲಿ ಯಾರಾದರೂ ಸತ್ತಂಥ ಪ್ರೇತ ಆ ಜಾಗದಲ್ಲಿ ಇರ್ಬೋದು. ಅಂಥ ಜಾಗದಲ್ಲಿ ನೀವು ಮನೆ ಕಟ್ಟಿದಾಗ ಅಥವಾ ನೀವು ಜಾಗಗಳನ್ನು, ಜಮೀನನ್ನು ಹೊಂದಿದಾಗ ಅದು ನಿಮಗೆ ಮೊದಮೊದಲು ಯಾವುದೋ ಒಂದು ರೂಪದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಗೋಚಾರಕ್ಕೆ ಕೊಡುವಂಥದ್ದು ಹೀಗೀಗೆ ಇಂಥದ್ದು. ಈಗ ನಾಗ ಇದ್ದರೆ ನಾನು ಇದ್ದೀನಿ, ನನಗೆ ಒಂದು ಧೂಪ ದೀಪವನ್ನು, ಕರ್ಪೂರವನ್ನು ಅಥವಾ ಪೂಜೆಯನ್ನು ಕೊಡು ಅಂತ, ಅಥವಾ ದೇವಿಗೋ ಅಥವಾ ಪ್ರೇತ ನನಗೆ ಮೋಕ್ಷವನ್ನು ಕೊಡು ಅಂತ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ನಾನಾ ವಿಧದಲ್ಲಿ ಅದು ಮಾಡುತ್ತೆ. ನಿಮಗದು ಅರ್ಥ ಆಗೋದಿಲ್ಲ. ನೀವು ಈ ಸಮಸ್ಯೆಗಳು ಎದುರಾದಾಗ ಎಲ್ಲೋ ಹೋಗ್ತೀರಿ, ಸಮಸ್ಯೆ ಆಗ್ತಿದೆ ಅಂತ ಕೇಳ್ತೀರಿ, ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತೀರಿ. ಸೊ ಹೀಗೆ ಈ ಒಂದು ಇದರಲ್ಲಿ ಸಮಸ್ಯೆ ಅಂತ ಬಂದಾಗ ನೀವೇನು ಮಾಡ್ತೀರಿ, ಅಲ್ಲಿ ಪರಿಹಾರಕ್ಕೆ ಅಂತ ಹೋದಾಗ ನೀವು ಕೇಳಿರ್ಬೋದು ಸಹಜವಾಗಿ ಉಚ್ಚಾಟನೆ, ಮಾಟ ಮಂತ್ರ ಉಚ್ಚಾಟನೆ ಅಂತ ಕೇಳಿರ್ಬೋದು. ಆ ಉಚ್ಚಾಟನೆ ಅಂತ ಮಾಡಿದಾಗ ಅಲ್ಲೇನಾಗುತ್ತೆ, ಒಂದು ತಪ್ಪು ನಿಮ್ಮಿಂದ ಆಗುತ್ತೆ. ಉಚ್ಚಾಟನೆ ಅಂತ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಯಾವ ಒಂದು ಶಕ್ತಿಯ ಪ್ರಭಾವದಿಂದ ನಿಮಗಿವತ್ತು ಸಮಸ್ಯೆಗಳಾಗ್ತಿದೆಯೋ ಅಥವಾ ಪ್ರಯೋಗಗಳಾಗಿದೆಯೋ ಆ ಪ್ರಯೋಗವನ್ನು ಮಾತ್ರ ಉಚ್ಚಾಟನೆ ಮಾಡೋದಿಲ್ಲ. ಯಾಕಂದರೆ ಇವತ್ತು ಪ್ರಯೋಗ ಆಗ್ತಿದೆ ಅಂತ ಹೇಳಿದರೆ ಯಾವುದೋ ಒಂದು ಶಕ್ತಿಯ ಪ್ರಭಾವದಿಂದ ಆಗ್ತಿದೆ. ನೀವು ಅದನ್ನು ಬಿಟ್ಟು ಅಲ್ಲಿ ಉಚ್ಚಾಟನೆ ಅಂತ ಮಾಡಿದಾಗ ಪ್ರಯೋಗದ ಜೊತೆ ಜೊತೆಯಲ್ಲಿ ಯಾವ ಶಕ್ತಿ ಅದಕ್ಕೆ ಕಾರಣವಾಗಿರುತ್ತೋ ಅದನ್ನು ಸೇರಿಸಿ ಉಚ್ಚಾಟನೆ ಮಾಡುವಂಥ ಪ್ರಯತ್ನ ನಡೆಯುತ್ತೆ. ಆವಾಗ ಸಮಸ್ಯೆ ಇನ್ನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ಒಂದು, ಎರಡು, ಮೂರು, ನಾಲ್ಕು ಸತಿ ಹೀಗೆ ಉಚ್ಚಾಟನೆಗಳನ್ನು ಅಥವಾ ಈ ಪ್ರಯೋಗದ ಒಂದು ವಿಚಾರವನ್ನು ಜಾಸ್ತಿ ಅದನ್ನು ನೀವು ಮಾಡ್ತಾ ಹೋದಷ್ಟು ನಂತರ ಅಲ್ಲಿ ನಮಗೆ ಅಂತ್ಯ ಅಂತ ಬರೋದು ಸಾವಿನಲ್ಲಿ. ಅಂದರೆ ವಿಪರೀತ ಕಾಯಿಲೆಗಳು, ಅಂದರೆ ಆಸ್ಪತ್ರೆಯಲ್ಲೂ ಕೂಡ ಗುಣ ಆಗದೇ ಇರುವಂಥ ಕಾಯಿಲೆ ಅಥವಾ ಮೆಡಿಕಲಿ ನಿಮಗೆ ಯಾವುದರಲ್ಲೂ ಕೂಡ ಅದನ್ನು ನಿಮಗೆ ಐಡೆಂಟಿಫೈ ಮಾಡೋದಕ್ಕೆ ಆಗೋದಿಲ್ಲ. ಇಂಥ ಕಾರಣದಿಂದಲೇ ಈ ಕಾಯಿಲೆ ಬರ್ತಾ ಇದೆ ಅನ್ನೋದು ಐಡೆಂಟಿಫೈ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಾವು ಅನ್ನೋದು ಬರಲೇಬೇಕು. ಆ ಮಟ್ಟಕ್ಕೆ ಆ ಸಮಸ್ಯೆಯ ಪ್ರಭಾವ ತಂದು ನಿಲ್ಲಿಸುತ್ತೆ. ಸೊ ಹಾಗಾದರೆ ಇಲ್ಲಿ ಸಮಸ್ಯೆ ಏನು ಅಥವಾ ಪರಿಹಾರ ಏನು? ಸಮಸ್ಯೆ ಏನು ಅಂತ ಹೇಳಿದ್ರೆ, ನಿಮ್ಮಿಂದ ಯಾವ ಒಂದು ದೈವದ ಮೂಲಕ್ಕೆ ತೊಂದರೆ ಆಗ್ತಿದೆಯೋ, ನಿಮ್ಮಿಂದನೂ ನಿಮ್ಮ ಪೂರ್ವಿಕರಿಂದ ತೊಂದರೆ ಆಗಿದೆ ಅಥವಾ ಆಗ್ತಿದೆ, ಸೊ ಆ ಮೂಲವನ್ನು ನೀವು ತಿಳ್ಕೊಬೇಕಾಗಿರೋದು. ತಿಳ್ಕೊಂಡು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆಚರಣೆನೋ ಆರಾಧನೆನೋ ಅಥವಾ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿದಾಗ ನಿಮಗೆ ಅದು ಶಾಶ್ವತವಾಗಿ ಪರಿಹಾರವನ್ನು ಕೊಡುತ್ತೆ. ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಇದು ಪ್ರಶ್ನ ಚಿಂತನೆಯಲ್ಲಿ ಮಾತ್ರ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಪ್ರಶ್ನ ಚಿಂತನೆ ಅಂತ ಹೇಳಿದ್ರೆ ಈಗ ಅಷ್ಟಮಂಗಳ ಪ್ರಶ್ನೆ ಅಥವಾ ತಳ ಪ್ರಶ್ನೆ ಅಂತ ಅಂದರೆ ಪ್ರಶ್ನ ಚಿಂತನೆಯಲ್ಲಿ ಇದೊಂದು ಸಮಸ್ಯೆಯನ್ನು ನಿಮಗೆ ನಿರ್ ನಿರ್ದಿಷ್ಟವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅಲ್ಲಿ ನೀವು ಈ ವಿಚಾರವನ್ನು ತಿಳ್ಕೊಂಡು ಅದಕ್ಕೆ ಬೇಕಾದ ಪರಿಹಾರವನ್ನು ಯಾವ ಮೂಲದಿಂದ ನಿಮಗೆ ತೊಂದರೆ ಕಾಡ್ತಾ ಇದೆ ಅದನ್ನು ತಿಳ್ಕೊಂಡು ಪರಿಹಾರ ಮಾಡಿದಾಗ ಮಾಟ ಮಂತ್ರ ಪ್ರಯೋಗದಿಂದ ನಿಮಗೆ ಶಾಶ್ವತವಾದ ಬಿಡುಗಡೆ ಸಿಗುತ್ತೆ. ಇದೆಲ್ಲವೂ ಕೂಡ ನಾನು ನನ್ನ ಅನುಭವದಲ್ಲಿ ಆದಂಥ ಘಟನೆಯ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಇದೆಲ್ಲವೂ ಓದಿ ತಿಳ್ಕೊಂಡದ್ದು ಅಥವಾ ಬೇರೆ ಇನ್ನೇನೂ ಇಲ್ಲ. ನಾನು ಇಷ್ಟು ವರ್ಷದ ಅನುಭವದಲ್ಲಿ, ನನ್ನ ಅನುಭವದಲ್ಲಿ ನಡೆದಂಥ ಘಟನೆಯ ಆಧಾರದ ಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರುವಂಥದ್ದು. ಈಗ ಸರಳವಾಗಿ ಒಂದು ಅದಕ್ಕೆ ಪರಿಹಾರ ಅಂದರೆ ನೀವು ಪರೀಕ್ಷೆ ಕೂಡ ಮಾಡಿ ನೋಡ್ಬೋದು. ನಿಮಗೆ ನಿಮ್ಮದೇ ದೈವ ಮೂಲದಿಂದ ಈ ಈ ಒಂದು ಸಮಸ್ಯೆಗಳು ಆಗ್ತಾ ಇದೆಯಾ ಅನ್ನೋದು ಹೇಗೆ ಪರೀಕ್ಷೆ ಮಾಡ್ಬೋದು ಅಂದರೆ, ಮೂರು ಮುಷ್ಟಿ ಕಲ್ಲುಪ್ಪನ್ನು ತಗೊಳ್ಳಿ, ಮೂರು ಮುಷ್ಟಿ ಶುದ್ಧ ಅರಿಶಿನ ಹುಡಿ, ಅಂದರೆ ನೀವು ಅಡುಗೆಗೆ ಬಳಸುವಂಥ ಶುದ್ಧ ಅರಿಶಿನ ಹುಡಿಯನ್ನು ತಗೊಂಡು ಅದನ್ನು ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮನೆಯ ಸುತ್ತ ಮನೆಯ ಸುತ್ತ ಹೊರಗಿನ ಪ್ರದೇಶದಲ್ಲಿ ನಿಮಗೆ ಸುತ್ತ ಬರೋದಕ್ಕೆ ಜಾಗ ಇದ್ದರೆ ಸುತ್ತ ಹಾಕ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ನಿಮಗೆ ಮನೆ ಸುತ್ತು ಬರೋದಕ್ಕೆ ನಿಮಗೆ ಅವಕಾಶ ಇಲ್ಲ, ಆವಾಗ ನೀವು ವಾಸ ಇರುವಂಥ ಮನೆಯ ಒಳಗಿನ ಒಂದು ಭಾಗದಲ್ಲಿ ಮನೆಯ ಸುತ್ತ ಅದನ್ನು ಹಾಕಿ ಉದುರಿಸ್ಕೊಂಡು ಬನ್ನಿ ಸುತ್ತ. ಅದಾದಮೇಲೆ ಸ್ವಲ್ಪ ಕೈಯಲ್ಲಿ ಮುಷ್ಟಿಯಲ್ಲಿ ಹಿಡ್ಕೊಂಡು ತಲೆಗೆ ಮೂರು ಸುತ್ತು ನೀವು ನಿವಾಳಿಸಿ, ಮೂರು ಸುತ್ತು ಕ್ಲಾಕ್ ವೈಸ್ ಆಯಿತಾ, ನಿವಾಳಿಸಿ, ಅದಾದ ಮೇಲೆ ಒಂಬತ್ತು ಸುತ್ತು ನಿವಾಳಿಸ್ಬೇಕು. ಆದರೆ ಮೊದಲು ಈ ಎರಡು ಕ್ರಮವನ್ನು ಮಾಡೋದಕ್ಕಿಂತ ಮುಂಚೆ, ಮನೆಯ ಸುತ್ತ ಹಾಕೋದು ಮತ್ತು ತಲೆಗೆ ನಿವಾಳಿಸೋದು ಮಾಡೋದಕ್ಕಿಂತ ಮುಂಚೆ ನನ್ನ ಮೊದಲನೇ ವಿಡಿಯೋದಲ್ಲಿ ನಾನು ಹಲವಾರು ದೈವ ದೇವರುಗಳ ಬಗ್ಗೆ ಮಾತಾಡಿದ್ದೀನಿ. ನಿಮಗೆ ಸಂಬಂಧಪಟ್ಟಂಥ ನಾನು ದೈವ ದೇವರುಗಳ ಬಗ್ಗೆ ಮಾತಾಡಿದ್ದೀನಿ. ಆ ದೈವ ದೇವರಿಗೆ ಮೊದಲು ಅದೇ ಕ್ರಮದಲ್ಲಿ ನೀವು ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಕ್ಷಮಾಪಣೆಯನ್ನು ಕೇಳಬೇಕು. ಯಾಕಂದರೆ ಅವೆಲ್ಲವೂ ಕೂಡ ನಿಮಗೆ ಸಂಬಂಧಪಟ್ಟಿರುವಂಥದ್ದು. ಅವರಿಗೆ ಕ್ಷಮಾಪಣೆಯನ್ನು ಕೇಳಿ ಈ ಎರಡು ಕ್ರಮವನ್ನು ನೀವು ಮಾಡಿ ತಲೆಗೆ ಸುತ್ತಿದಂಥ ಉಪ್ಪು ಮತ್ತು ಅರಿಶಿನ ಹುಡಿಯನ್ನು ಯಾವುದಾದ್ರೂ ಹಾಲು ಮರದ ಬುಡೆ ಬುಡಕ್ಕೆ, ಅಥವಾ ಹಾಲು ಮರ ಸಿಗಲಿಲ್ಲ ಅಂದರೆ ನೀವು ತೆಂಗಿನ ಮರದ ಬುಡದಲ್ಲೂ ಆಗುತ್ತೆ, ಅಲ್ಲಿ ತಗೊಂಡೋಗಿ ಹಾಕಿ. ಆ ಹಾಕಬೇಕಾದ್ರೆ ಕೈಗೆ ನೀರು ಹೊಯ್ದುಬಿಟ್ಟು ಆ ಜಾಗದಲ್ಲಿ ಅದನ್ನು ಹಾಕಿ. ಅದಾದ ಮೇಲೆ ನಿಮಗೆ ಅದರ ಸತ್ಯ ಹೇಗೆ ಅದು ಪರೀಕ್ಷೆ ನೀವು ಮಾಡ್ಬೋದು ಅಂತ ಹೇಳಿದರೆ, ವಿಪರೀತ ಮೈಕೈ ನೋವುಗಳು, ಅಂದರೆ ಯಾರಿಗೆ ಪ್ರಭಾವ ಜಾಸ್ತಿ ಆಗಿದೆ, ಸಿ ಅಲ್ಲಿ ಪ್ರಯೋಗಗಳಲ್ಲೂ ಕೂಡ ಬೇರೆ ಬೇರೆ ವಿಧಿ ವಿಧಾನಗಳಲ್ಲಿ ಮಾಡ್ತಾರೆ. ಸೊ ಯಾರ ಮೇಲೆ ಪ್ರಭಾವ ಜಾಸ್ತಿ ಇರುತ್ತೆ ಅವರಿಗೆ ತುಂಬಾ ಮೈಕೈ ನೋವು ಶುರುವಾಗುತ್ತೆ. ಯಾವ ಪ್ರಭಾವ ಕಮ್ಮಿ ಇರುತ್ತೆ ನಿಮಗೆ ಅದು ಒಂದು ಏನೋ ಒಂಥರ ಶರೀರದಿಂದ ಭಾರ ಹಿಡಿದಾಗೆ ಫಸ್ಟಿಗೆ ಏನು ಅದರ ಫಸ್ಟ್ ಇನ್ಸ್ಟೆಂಟಲ್ಲಿ ನಿಮಗೆ ಅದರ ಬದಲಾವಣೆಯನ್ನು ಗೊತ್ತಾಗುತ್ತೆ. ಈಗ ಮೇಲೆ ತಿಳಿಸಿದಂಥ ಎಲ್ಲ ವಿಚಾರಗಳು ಕೂಡ ನನ್ನ ಅನುಭವದಲ್ಲಿ ಆದಂಥ ಘಟನೆಗಳು, ನಾನು ನೋಡಿರುವಂಥದ್ದು ಮತ್ತು ಇಲ್ಲಿ ತನಕ ಪರಿಹಾರ ಮಾಡಿಕೊಟ್ಟಂಥ ವಿಚಾರಗಳು. ನಿಮ್ಮಲ್ಲೋ ಅಥವಾ ನಿಮ್ಮ ಸ್ನೇಹಿತರಲ್ಲೋ ನಿಮ್ಮ ಕುಟುಂಬ ವರ್ಗದಲ್ಲೋ ಈ ರೀತಿಯಾದ ಸಮಸ್ಯೆಗಳು ಯಾರಿಗಾದರೂ ಇದೆ ಅಂತಾದರೆ, ಇಲ್ಲಿ ತನಕ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂತಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವಾಟ್ಸಪ್ ಮುಖಾಂತರನೂ ನೀವು ನಿಮ್ಮ ಸ ಸಮಸ್ಯೆ ವಿಚಾರಗಳನ್ನು ನೀವು ತಿಳಿಸಿದರೆ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ನಾನು ತಿಳಿಸ್ಬೋದು. ಅಥವಾ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟನ್ನು ಕೂಡ ನೀವು ತಗೊಂಡು ಮುಂದಿನ ಒಂದು ಪರಿಹಾರಕ್ಕೆ ದಾರಿ ಮಾಡ್ಕೋಬೋದು. ನಮಸ್ತೆ.